ಅಂಕೋಲ ಪಟ್ಟಣದ ಪ್ರಸಿದ್ಧ ಬಂಡೀಬಜಾರದ ಪ್ರಮಾಣಕಟ್ಟೆ ಶ್ರೀ ನರಸಿಂಹ ದೇವಸ್ಥಾನದ ಶಿಖರ ಪ್ರತಿಷ್ಠಾಪನಾ ವರ್ಧಂತಿ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಮಾರ್ಗಶಿರ ಕೃಷ್ಣ ಪಕ್ಷದ ಅಷ್ಟಮಿಯ ಶುಭ ದಿನದಂದು ಶ್ರೀ ನರಸಿಂಹ ದೇವಸ್ಥಾನ ಕಟ್ಟಡ ಅಭಿವೃದ್ಧಿ ಸಮಿತಿಯ ವತಿಯಿಂದ ವರ್ಧಂತಿ ಉತ್ಸವವನ್ನು ಹಮ್ಮಿಕೊಂಡಿದ್ದು, ಬೆಳಿಗ್ಗೆಯಿಂದ ಸಕಲ ಧಾರ್ಮಿಕ ಪೂಜಾ ವಿಧಿವಿಧಾನಗಳು ನಡೆದವು. ಸರ್ವಾಲಂಕೃತ ಶ್ರೀ ನರಸಿಂಹ ದೇವರು, ನಾಗದೇವರು, ಪರಿವಾರ ದೇವರುಗಳ ದರ್ಶನ ಪಡೆದ ನೂರಾರು ಭಕ್ತರುಗಳು ಧನ್ಯತೆ ವ್ಯಕ್ತಪಡಿಸಿದರು. ನಾರಾಯಣ ಗುನ್ಗ ಮತ್ತಿತರರು ಪೂಜೆ ನೆರವೇರಿಸಿದರು. ಮಹಾಮಂಗಳಾರತಿಯ ನಂತರ ಅವಲಕ್ಕಿ, ಪಂಚಕಜ್ಜಾಯ ಮತ್ತಿತರ ರೀತಿಯ ಪ್ರಸಾದ ವಿತರಿಸಲಾಯಿತು. ದೇಗುಲದ ಪುಷ್ಪಾಲಂಕಾರ, ಶ್ರೀದೇವರ ಸರ್ವಾಲಂಕಾರ ಭಕ್ತಾದಿಗಳ ಮನಸೂರೆಗೊಂಡಿತು. ನಂತರ ಅನ್ನ ಸಂತರ್ಪಣೆ, ಪ್ರಸಾದ ಭೋಜನ ವಿತರಿಸಲಾಯಿತು. ಸ್ಥಳೀಯ ಯುವಕರು ಸೇವಾ ಕಾರ್ಯ ನಡೆಸಿಕೊಟ್ಟರು. ದೇವಸ್ಥಾನದ ಆಡಳಿತ ಮಂಡಳಿ ಪ್ರಮುಖರು, ಕನಸಿಗದ್ದೆಯ ಶ್ರೀ ನರಸಿಂಹದೇವ ಭಜನಾ ಮಂಡಳಿಯವರು, ಸುತ್ತಮುತ್ತಲ ಗ್ರಾಮಸ್ಥರು, ಭಕ್ತಾದಿಗಳು, ಸಾರ್ವಜನಿಕರು ಕಾರ್ಯಕ್ರಮದ ಯಶಸ್ಸಿಗೆ ಸೇವೆ ಸಲ್ಲಿಸಿದರು. ನೂರಾರು ಭಕ್ತರು, ಮಹಿಳೆಯರು ಸರತಿ ಸಾಲಿನಲ್ಲಿ ಬಂದು ಶ್ರೀದೇವರ ಪ್ರಸಾದ ಭೋಜನ ಸ್ವೀಕರಿಸಿ ಶ್ರದ್ಧಾಭಕ್ತಿಯೊಂದಿಗೆ ಹಣ್ಣು, ಕಾಯಿ ಇತರೆ ಸೇವೆ ಸಲ್ಲಿಸಿ ಶ್ರೀದೇವರಲ್ಲಿ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥಿಸಿದರು.
ಉತ್ಸವಕ್ಕೆ ಹಣದ ರೂಪದಲ್ಲಿ, ವಸ್ತು ರೂಪದಲ್ಲಿ ಸಹಕಾರ ನೀಡಿದ್ದಾರೆ ಅವರುಗಳು.
Canara Plus News, Ankola.